ಪಟ್ಟಣ ಪಂಚಾಯತ್ ನೂತನ ಅಧ್ಯಕ್ಷ ಬೊಕ್ಕ ಉಪಾಧ್ಯಕ್ಷರನ್ನ ಈಗ ಪದಗ್ರಹಣ ಕಾರ್ಯಕ್ರಮಕ್ಕೆ ನಮ್ಮ ಪೂರ ಸೇರ್ದ. ಅಂಚನೆ ಈ ಕಾರ್ಯಕ್ರಮಕ್ಕೆ ಬೈದಿನ ನಮ್ಮ ಭಾರತೀಯ ಜನತಾ ಪಕ್ಷದ ಹಿರಿಯರಾಯನ, ಹಿರಿಯ ಮುಖಂಡರಾಯನ ಸಂತೋಷ್ ರೈ ಬೋಳಿಯಾರ್, ಅಂಚನೆ ಚಂದ್ರಶೇಖರ್ ಉಚ್ಚಿಲ್, ಅಂಚನೆ ಜಿಲ್ಲಾ ವಕ್ತಾರರಾಯನ ಅಂಚಿನ ನಮ್ಮ ಮೋಹನ್ ರಾಜ್ KR, ಅಂಚನೆ ಕಾರ್ಯದರ್ಶಿಲಾಯನ ಪ್ರಧಾನ ಕಾರ್ಯದರ್ಶಿ ಆಯನ ನಮ್ಮ ದಯಾನಂದ ತೊಕ್ಕೊಟ್ಟು, ಅಂಚನೆ ಗೋಪಾಲ್ ಗುತ್ತಾರ್ ಅರೆಗ್ಲ, ಅಂಚನೆ ಸೋಮೇಶ್ವರದ ಅಧ್ಯಕ್ಷರಾಯಿನ ಅಂಚಿನ
ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಗುತ್ತಾರ್, ಸೋಮೇಶ್ವರ ಗ್ರಾಮ ಪಂಚಾಯತ್ ಕಮಲಕ್ಕ,
ಕಮಲಕ್ಕ, ಅಂಚನೆ ಉಪಾಧ್ಯಕ್ಷರಾಯಿನ ಅಂಚಿನ ನಮ್ಮ ರವಿಶಂಕರ್ ಸೋಮೇಶ್ವರ ಉಲ್ಲೇರು, ಅಂಚನೆ ಯುವ ಮೋರ್ಚಾದ ಅಧ್ಯಕ್ಷರಾಯಿನ ಅಂಚಿನ ನಮ್ಮ ಮುರಳೀಧರ್ ಕೊಣಜಲ್ಲೇರು, ಅಂಚನೆ ವರಿಷ್ಠರಾಯಿನ ಮಸ್ತ್ ಜನ ಉಲ್ಲೇರು ನಮ್ಮ ಪಕ್ಷದ. ಅಂಚನೆ ನಮ್ಮ Kotekar ಮಂಡಲ ಪಂಚಾಯತ್ ಮಾಜಿ ಅಧ್ಯಕ್ಷರಾಯಿನ ಶೇಖರ್ ಕಣ್ಣೀರ್ ತೋಟ ಉಲ್ಲೇರು, ಅಂಚನೆ ಮಸ್ತ್ ವರಿಷ್ಠರು ಉಲ್ಲೇರು, ಅಂಚನೆ ನಮ್ಮ ಕೌನ್ಸಿಲರ್ ನಕಲು ಉಲ್ಲೇರು.
ರವಿಶಂಕರ್.
ಪೂರೆಗ್ಲ ನಮ್ಮ ಸ್ವಾಗತ ಮಲ್ತೊಂದುಲ್ಲ. ಪ್ರಮುಖವಾದ ಇನ್ನಿತ ಒಂಜಿ ಪದಗ್ರಹಣ ಕಾರ್ಯಕ್ರಮಕ್ಕೆ ಸ್ವೀಕಾರ ಮನ್ಪುನಂಚಿನ ನಮ್ಮ ದಿವ್ಯಾ ಸತೀಶ್ ಶೆಟ್ಟಿಗ್ಲ ನಮ್ಮ ಸ್ವಾಗತ ಮಲ್ತೊಂದುಲ್ಲ. ಅಂಚನೆ ಉಪಾಧ್ಯಕ್ಷರ ಪದಗ್ರಹಣ ನಮ್ಮ ಪ್ರವೀಣ್ ಕುಂಬಾಲ ಮೆರೆಗ್ಲ ಇಂಗ್ಲ ಸ್ವಾಗತ ಮಲ್ತೊಂದು, ಮಾತಾ ಕೌನ್ಸಿಲರ್ ನಕ್ಲೆಗ್ಲ ಸ್ವಾಗತ ಮಲ್ತೊಂದು ಈ ಕಾರ್ಯಕ್ರಮವನ್ನು ಶುರು ಮಾಡ್ತಾರೆ ಅನುಕೇನು.
ಪಂಚಾಯತಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಈ ಪದಗ್ರಹಣ ಕಾರ್ಯಕ್ರಮದಲ್ಲಿ ನಾವು ಈ ಸುಸಂದರ್ಭದಲ್ಲಿ ನಾವು ಇದ್ದೇವೆ. ಇಂದಿನ ಈ ಕಾರ್ಯಕ್ರಮ ಸುಶಿಸ್ತವಾಗಿ ಬರತಕ್ಕಂಥ ಅವಧಿಯಲ್ಲಿ Kotekar ಪಟ್ಟಣ ಪಂಚಾಯತಿನ ಸಮಗ್ರ ಅಭಿವೃದ್ಧಿಗೋಸ್ಕರ ನಮ್ಮ ನೂತನ ಅಧ್ಯಕ್ಷರಾಗಿ ದಿವ್ಯ ಶೆಟ್ಟಿ ಮತ್ತು ಪ್ರವೀಣ್ ಬಗಂಬಿಲ ಅವರು, ಉಪಾಧ್ಯಕ್ಷರಾಗಿ ಪ್ರವೀಣ್ ಬಗಂಬಿಲ ಅವರು ಇವತ್ತು ಪದಗ್ರಹಣ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಮಾಗಣೆ ದೇವರಾದಂಥ ಶ್ರೀ ಸೋಮನಾಥ ದೇವರು ಹಾಗೆ ಕೊಂಡಾನದ ಕ್ಷೇತ್ರದ ಮೂರು ಶಕ್ತಿಗಳು ಮುಂದಿನ ದಿನಗಳಲ್ಲಿ Kotekar ಪಟ್ಟಣ ಗ್ರಾಮ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲು ಹಾಗೆ ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದನೆ ಕೊಡ್ತಕ್ಕಂಥ ಶಕ್ತಿಯನ್ನು ನಮ್ಮ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೆ ನೀಡಲಿ. ಮುಂದೆ ಬರತಕ್ಕಂಥ ಎಲ್ಲ ದಿವಸಗಳಲ್ಲಿ ನಮ್ಮ ಜನಸಾಮಾನ್ಯರ ಕಷ್ಟಗಳಿಗೆ ಪರಿಹಾರ ಹುಡುಕುವಂಥ ಈ ಸಮಸ್ತ ನಾಗರಿಕರಿಗೆ ಒಳ್ಳೆಯ ಒಂದು ಆಡಳಿತವನ್ನು ಕೊಡುವಂಥ ಶಕ್ತಿಯನ್ನು ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಲ್ಲಿ ಆ ದೇವರು ನೀಡಲಿ ಅಂತ ಪ್ರಾರ್ಥಿಸುತ್ತಾ, ಇನ್ನು ಮುಂದೆ ನಮ್ಮ ಕೋಟೆಕಾರಿನ ಪಟ್ಟಣ ಪಂಚಾಯತ್ ನೂತನ ಅಧ್ಯಕ್ಷರಾದಂಥ ದಿವ್ಯ ಶೆಟ್ಟಿ ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ಪ್ರವೀಣ್ ಬಗಂಬಿಲ ಅವರು ತಮ್ಮ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನವನ್ನು ವಹಿಸಲಿಕ್ಕಿದ್ದಾರೆ.
ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ
ಜೈ! ವಂದೇ ವಂದೇ ವಂದೇ.
ಮಾಗಣದ ದೇವರನಂಚಿನ ಸೋಮನಾಥ ದೇವರನ ಚರಣ ಪಾದ ಕಮಲಾರವಿಂದ ಗಡ್ಡಬೂರು ಒಂದು ಸೋಮನಾಥ ದೇವರನ ಆಡಳಿತ ಒಳಪಟ್ಟನಂಚಿನ ಈ ಗ್ರಾಮ ನೆತ್ತ ನೂತನ ಅಧ್ಯಕ್ಷರಾದ ನಮ್ಮ ಮಾತ ಭಾರಿ ಪ್ರೀತಿದ ನಮ್ಮ ಸಹೋದರಿಯನಂಚಿನ ದಿವ್ಯಾ ಸತೀಶ್ ಶೆಟ್ಟರ್ಲ, ಉಪಾಧ್ಯಕ್ಷರಾದ ಪ್ರವೀಣ್ ಐ ಬಗಂಬಿಲ ಮೆಕ್ಲೆ ಆಯ್ಕೆ ಆಯ್ತು. ಮೆಕ್ಲೆನ ಆಯ್ಕೆ ಮನ್ಪುನಂಚಿನ ನೆಟ್ಟು ಭಾರಿ ಶೋಕುಡು ಭಾರಿ ಪೊರ್ಲುಡು ಮಾತೆರನ್ನೆಲ್ಲ ಆಶೀರ್ವಾದ ತಂದು ಇನಿ ಅಗ್ಲ ಅಧಿಕಾರ ಸ್ವೀಕಾರ ಮನ್ಪುನಂಚಿನ ಈ ಪೊರ್ಲ ಕಂಠದ ಈ ಪೊರ್ತುಡು ಎಂಚಿನಾನ್ಲ ವಿಘ್ನ ಇತ್ತನ್ನಲ್ಲ ವಿಘ್ನನು ಕಟ್ಪರಾಜವು ಪಾಡ್ದು ಪ್ರತಿ ಒಂಜಿ ಇಂದು ಇತ್ತನ್ನಲ್ಲ ದೇವರನ ಹಿರಿಯಕ್ಲೆನ ಮಾತೆರ್ನಲ್ಲ ಪಾಟಿದ ಆ ಹಿರಿಯ ನೇತಾರನಕ್ಲೆ ಪಾಟಿನ ಉಂಡು ಮಂದಿನಕ್ಲೆನ ಪೂರೆರ್ನ ಆಶೀರ್ವಾದ ದೆತೊಂದು ಮುಲ್ತ ಈ ಕೋಟೆಕಾರ ಪಟ್ಟಣ ಪಂಚಾಯತ್ ಮಾತ ಆ ಜನ ಜನ ಪ್ರತಿನಿಧಿನ ಕೌನ್ಸಿಲರ್ನಕ್ಲೆನ ಪೂರೆಲ್ಲ ಒಟ್ಟಾದ ಒಂಜಾದ ವಿಶ್ವಾಸ ದೆತೊಂದು ಕೋಟೆಕಾರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಮಂತದೆ. ಪಟ್ಟಣ ಪಂಚಾಯತ್ ಇಂಚಿನ ಪಟ್ಟಣ ಪಂಚಾಯತ್ ಇಜ್ಜಿ ಪನ್ಪುನ ಒಂಜಿ ಮಾದರಿಯಾನ ಪಟ್ಟಣ ಪಂಚಾಯತ್ ಮನ್ಪೆರೆ ಮಾತೆಲ್ಲ ಕೆಲವೊಂಜಿ ಸತಿ ನಿಕ್ಲ ತ್ಯಾಗ ಮನ್ಪುಣ ಇಂಚಿನ ಸಮಯ ಬರು ತ್ಯಾಗ ಮನ್ಪುನ ಪೊರ್ತು ತ್ಯಾಗ ಮಂತದೆ ವಿಶ್ವಾಸದ ಪೊರ್ತು ವಿಶ್ವಾಸದ ತಂದು ಮಾತೆಲ್ಲ ಒಟ್ಟಾದ ಒಂಜಪ್ಪೆ ಜೋಕ್ಲೆ ಲೆಕ್ಕ. ಇನಿ ಜಾತಿ ಪನ್ಪುನ ಒಂಜಿ ಭಾರಿ ಮಲ್ಲ ಇಂದು ಇತ್ತನಲ್ಲ ಜಾತಿ ಮತ ಭೇದ ಇಜ್ಜಂದೆ ಶ್ರೀಮಂತ ಬಡತನ ಅಂತರ ಇಜ್ಜಂದೆ ನಮ್ಮ ಮಾತ ಒಂಜಪ್ಪೆ ಜೋಕ್ಲು ಭಾರತಾಮಿನ ಜೋಕ್ಲು ಪನ್ಪುನ ಆ ಮಾದರಿ ಆಯ್ನಂಚಿನ ಒಂಜಿ ಸನ್ನಿವೇಶ ಈ ಪೊರ್ತುಡು ಇಪ್ಪುನಂಚಿನ ಈ ವೇದಿಕೆಗೆ ಓಲ ಒಂಜಿ ಕಂಟಕ ಬರಂದೆ ಮಾತ ಪೊರ್ಲುಡು ಅವು ದಿವ್ಯಕ್ಕೆಲ್ಲ ಪ್ರವೀಣನ್ನೆಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಅದೇ ಮಾತೆರೆಲ್ಲ ಖಾಲಿ ನಮ್ಮ ಬಿಜೆಪಿ ದತ್ತೆ ಇಡೀ ಪಟ್ಟಣ ಪಂಚಾಯತ್ ಮಾತಾ ಕೌನ್ಸಿಲರ್ನಕ್ಲೆಲ್ಲ ಒಟ್ಟಾದ ಒಟ್ಟಾದ ವಿಶ್ವಾಸ ದೆತ್ತೊಂದು ಪೊರ್ಲುದ ಅಧಿಕಾರ ಮಂತದೆ. ಏರೇರಡ ಅನುದಾನ ಕೊಂಡರೇರುಂಡ ಐನ ನಿಕ್ಲು ಒಟ್ಟಾದ ಪೋದು ಕೇಂದ್ರ ಕೊಂಡತ್ತದೆ ಮುಲ್ತ ಅಧಿಕಾರಿ ವರ್ಗದಕ್ಲೆಲ್ಲ ವಿಶ್ವಾಸ ದೆತ್ತೊಂದು ಓಲ್ಲ ಒಂಜಿ ಚೂರ್ಲ ಭ್ರಷ್ಟಾಚಾರ ಆವಂದಿ ಲೆಕ್ಕ ತೂದು ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಂತೊಂದು ಮಾತೆರೆಲ್ಲ ಎಡ್ಡೆ ರೀತಿ ರೀತಿದೆ ಈ ಕೋಟೆಕಾರ ಪಂಟಾರ ಪಂಚಾಯತ್ ಅಧಿಕಾರ ಸ್ವೀಕಾರ ಮನ್ಪುನ ಜನ ಪೊರ್ತು ನಿಕ್ಲಿಗೆ ದೇವಿರಡ ಕೇಂದ್ರ ಆಶೀರ್ವಾದ ಮನ್ಪುನಿ ಎಡ್ಡೆ ಅಧಿಕಾರ ಕೊರ್ಲೆ.
ಎಡ್ಡೆ ಪುದರ್ಕೊಂಡಲೆ ಶಾಶ್ವತವಾದ ನಿಗ್ಲನ ಪುದರ್ ವರಿಯಡು ಅಂಚನೆ ನಿಗ್ಲಿ ದೇವಿರ ಶಕ್ತಿನ ಕೊರಡೆ ಪಂಡ ದೇವರ ಪ್ರಾರ್ಥನೆ. ನಿತ್ಯ ನಿರಂತರವಾದ ಆಣಿ ಹಿಡಿದು ಇನಿ ಮುಟ್ಟ ಆ ಪಾಟಿಡ ಬರದ ಬೆಂತಿನಂಚಿನ ಆ ದೇವದುರ್ಲಭ ಕಾರ್ಯಕರ್ತ ಬಂಧುಲೆನ ಕಷ್ಟ ಕಾಲ ಬರ್ತದೆ ನಿಗ್ಲ ಕೇಂದ್ರ ನಿಗ್ಲಿ ತಕ್ಷಣ ಎದುರು ಪೀರ ತುವನ ಅಕ್ಲೆಗೆ ಸಹಕಾರ ಮನ್ಪೊಡು. ಅಕ್ಲೆನ ಮನಸ್ಸು ಉಂಡು ನಮ್ಮನೇ ಪಂಚಾಯತ್ ಎಂಕ್ಲೇನು ಬುಡ್ದು ವಾಡ ಇರಂದು ಅವು ಒಂಜಿ ಮಂತ್ರ ಮನ್ಪ್ಲೇ ಪನ್ನೊಂದು ಬೈದನ ಅಕ್ಲೆನ ಮಾತೆರ ಪರವಾದ ನಿಕ್ಲೆ ವಿಶೇಷವಾದ ಅಭಿನಂದನೆ.
Kotekar ಪಟ್ಟಣ ಪಂಚಾಯತಿದ ಇವತ್ತಿನ ಪದಗ್ರಹಣ ಕಾರ್ಯಕ್ರಮದ ಈಗಾಗಲೇ ಅಧ್ಯಕ್ಷರು ದಿವ್ಯ ಶೆಟ್ರೆ, ಎಲ್ಲ ಪದಾಧಿಕಾರಿಗಳೇ, ಎಲ್ಲ ಮಾಧ್ಯಮ ಮಿತ್ರರೇ, ನಮ್ಮ ಪಟ್ಟಣ ಪಂಚಾಯತ್ನ ಉಪಾಧ್ಯಕ್ಷರು ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಪ್ರವೀಣ್ ಬಗಂಬಿಲರವರೇ, ಪಕ್ಷದ ಎಲ್ಲ ನೇತಾರರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗ್ರಾಮದ ನಮ್ಮ ಆತ್ಮೀಯ ಬಂಧುಗಳೇ, ಇವತ್ತು ಪಟ್ಟಣ ಪಂಚಾಯತಿನ ಒಂದು ಪ್ರಥಮ ಅಧ್ಯಕ್ಷರಾಗಿ, ಎರಡನೇ ಅಧ್ಯಕ್ಷರಾಗಿ ದಿವ್ಯಾ ಶೆಟ್ಟಿ ಅವರು ಅಧ್ಯಕ್ಷ ಸ್ಥಾನವನ್ನು ಇವತ್ತು ತಗೊಂಡಿದ್ದಾರೆ. ಪ್ರವೀಣ್ ಬಗಂಬಿಲ್ ಅವರು ಉಪಾಧ್ಯಕ್ಷ ಸ್ಥಾನ ಅಲಂಕರಿಸಿದ್ದಾರೆ. ಇತಿಹಾಸದ ಪುಟಗಳಲ್ಲಿ ನೋಡಿದಾಗ 1994ನೇ ಇಸವಿಯಲ್ಲಿ ಈ ಭಾಗದಲ್ಲಿ ಕಮ್ಯುನಿಸ್ಟ್ ಮತ್ತು ಕಾಂಗ್ರೆಸ್ ಇರುವಂಥ ಕಾಲಘಟ್ಟದಲ್ಲಿ ಒಂದಷ್ಟು ನಮ್ಮ ಹಿರಿಯರು ಜಲಂಧರ್ ರೈಯ ಒಂದು ಪ್ರಮುಖ ನೇತೃತ್ವದಲ್ಲಿ ನಮ್ಮ ಎಲ್ಲ ಪಾರ್ಟಿಯವರು ಅಪೇಕ್ಷೆ ಪಟ್ಟಂತೆ ಅವರನ್ನು ಭಾರತೀಯ ಜನತಾ ಪಾರ್ಟಿಯ ಇಲ್ಲಿ ಅಧಿಕಾರಕ್ಕೆ ಬರಬೇಕು, ಒಂದಷ್ಟು ತಾರತಮ್ಯಗಳಿದೆ, ಅದನ್ನು ನೀಗಿಸಬೇಕಿದ್ರೆ ಎಲ್ಲರನ್ನು ಕೂಡ ಒಟ್ಟಿಗೆ ಸೇರಿ ಇವತ್ತು ಸಾಮಾಜಿಕ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿದವರು, ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರನ್ನು ಗುರುತಿಸಿಕೊಂಡು ಈ ಗ್ರಾಮ ಪಂಚಾಯತಿಯನ್ನು ಭಾರತೀಯ ಜನತಾ ಪಾರ್ಟಿಗೆ ಬರಬೇಕು ಎನ್ನುವಂಥ ಇಚ್ಛೆಯನ್ನು ಅವತ್ತು ಜಲಂಧರ್ ರೈ ಅವರು ವ್ಯಕ್ತಪಡಿಸಿದರು. ಆವಾಗ ನಾನು ಕೂಡ ಮುಂಚೂಣಿಯಲ್ಲಿ ನಮ್ಮ ಗ್ರಾಮ ಸೋಮೇಶ್ವರನಾದರೂ ಕೂಡ ಇವತ್ತು ಎಲ್ಲರನ್ನೂ ಸೇರಿಸುವಂಥ ಒಂದು ಆ ವ್ಯವಸ್ಥೆಯ ಅಡಿಯಲ್ಲಿ ಸುಕುಮಾರ್ ರಾಯರು ಅವತ್ತಿನ ಜನತಾ ಪಕ್ಷದಲ್ಲಿ ಪ್ರಮುಖ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಿರುವಂಥದ್ದು ಒಂದು. ಆನಂತರ ನಮ್ಮ ಹರ್ಷರಾಜ್ ಮುದ್ದಿ ಅವರು ಕಾಂಗ್ರೆಸ್ಸಿನ ಒಂದು ಪದಾಧಿಕಾರಿ ಆಗಿದ್ದರು. ಆ ಕಾಲದಲ್ಲಿ ಅವರನ್ನು ನಾನು ಮತ್ತು ಜಲಂಧರ್ ರೈ ಮತ್ತು ಕೆ ಕೆ ಪೂಜಾರರು ಕೂಡ ನಮ್ಮ ಒಟ್ಟಿಗೆ ಸೇರಿಕೊಂಡು, ಮತ್ತು ಗಂಗಾಧರ ಶೆಟ್ಟಿ, ಮಾಡೋರು ಗುತ್ತಿನ ಗಂಗಾಧರ ಶೆಟ್ಟಿ ಕೂಡ ನಮ್ಮೊಟ್ಟಿಗೆ ಇದ್ದರು. ಅವತ್ತು ಒಟ್ಟಿಗೆ ಸೇರಿಸಿಕೊಂಡು ಅವತ್ತು ಆ ಚುನಾವಣೆಯ ಸಂದರ್ಭದಲ್ಲಿ ಪೂರ್ಣ ಬಹುಮತದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಗ್ರಾಮ ಪಂಚಾಯತ್ ಪ್ರಥಮ ಬಾರಿಗೆ ಅವತ್ತು ಅಧಿಕಾರವನ್ನು ನಮಗೆ ವಹಿಸಿಕೊಳ್ಳಲಿಕ್ಕೆ, ಅಂದರೆ ಈ ಒಂದು ಇಡೀ ಕರ್ನಾಟಕದಲ್ಲಿ ಸ್ವಲ್ಪ ಸಂಪನ್ಮೂಲ ಒಂದು ಗ್ರಾಮ ಯಾವುದಂತ ಕೇಳಿದ್ರೆ ಅದು Kotekar ಪಂಚಾಯತ್ ಆಗಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಏನಂದ್ರೆ ಒಂದು ಗ್ರಾಮ ಪಂಚಾಯತ್ ಅಧಿಕಾರಕ್ಕೆ ಬಂದ ನಂತರ ಒಂದಷ್ಟು ಆಡಳಿತದ ವಿರೋಧ ವ್ಯಕ್ತಪಡಿಸುವಂತೂ ಇದೆ. ಆ ಕಾರಣಕ್ಕಾಗಿ ಇವತ್ತೇನಂತ ಹೇಳಿದ್ರೆ ನಾವು ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರ ತಗೊಂಡ ಯಾವುದೇ ಅಧ್ಯಕ್ಷ, ಪ್ರಥಮವಾಗಿ ರಾಮ ಅಧ್ಯಕ್ಷರಾಗಿದ್ದರು, ಕೆ ಕೆ ಪೂಜಾರರ ನೇತೃತ್ವ ಇತ್ತು. ಆ ಸಂದರ್ಭದಲ್ಲಿ ಎಲ್ಲರನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ನಾನು ನೋಡಿದಾಗೆ ಇಲ್ಲಿ ಯಾವುದೇ ಒಂದು ರಾಜ್ಯಕ್ಕೆ ಮಾಡಿದೆ, ಇವತ್ತು ಕಾಂಗ್ರೆಸ್ ಇರ್ಬೋದು, ಕಮ್ಯುನಿಸ್ಟ್ ಇರ್ಬೋದು, ದಳ ಇರ್ಬೋದು, ಜನಪ್ರತಿನಿಧಿಗಳಿಗೆ ಸರಿಯಾದ ಸಮಾನವಾಗಿರ್ತಕ್ಕಂಥ ಒಂದು ಅವಕಾಶಗಳನ್ನು ಕೊಟ್ಟು ಅಭಿವೃದ್ಧಿಯಲ್ಲಿ ಯಾವುದೇ ಒಂದು ತಾರತಮ್ಯವನ್ನು ಮಾಡದೆ ಇಲ್ಲಿ ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡಿದ್ದಂಥ ಕಾಲಘಟ್ಟದಲ್ಲಿ ಇವತ್ತು ಪಟ್ಟಣ ಪಂಚಾಯತ್ ಪೂರ್ಣ ಬಹುಮತದಲ್ಲಿ ನಮಗೆ ಅಧಿಕಾರವನ್ನು ವಹಿಸಿಕೊಳ್ಳಲಿಕ್ಕೆ ಒಂದು ಸಾಧ್ಯ ಆಗಿದೆ ಅಂತೇಳಿ ನಮಗೆ ಭಾರಿ ಸಂತೋಷ ಆಗ್ತದೆ. ಮುಂದಿನ ದಿನಗಳಲ್ಲಿ ಇವತ್ತು ದಿವ್ಯಾ ಸತೀಶ್ ಮತ್ತು ಪ್ರವೀಣ್ ಬಗಂಬಿಲ, ಒಂದಷ್ಟು ಪ್ರವೀಣ್ ಕೂಡ ಭಾರಿ ಸಾಮಾಜಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಎಲ್ಲರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಪ್ರವೀಣ್ರು ಕೂಡ ಇವತ್ತು ಮುಂಚೂಣಿಯಲ್ಲಿ ಇದ್ದಾರೆ. ಆನಂತರ ಇವರು ದಿವ್ಯಾ ಸತೀಶ್ ಎರಡನೇ ಬಾರಿಗೆ ಸದಸ್ಯರಾಗಿ ಅವರ ಗಂಡ ಯಜಮಾನರು ಭಾರಿ ವರ್ಷದಿಂದ ನಮ್ಮೊಟ್ಟಿಗೆ ನಮ್ಮ ಸಂಘ ಪರಿವಾರದೊಟ್ಟಿಗೆ ಕೆಲಸ ಮಾಡಿ ಗುರುತಿಸಿಕೊಂಡವರು. ಇವರ ಒಂದು ಇವತ್ತು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ ದಿವ್ಯಾ ಸತೀಶ್ ಶೆಟ್ಟಿ ಮತ್ತು ಪ್ರವೀಣ್ ಬಗಂಬಿಲ. ನಮಗೆ ಭಾರಿ ವಿಶ್ವಾಸ ಇದೆ. ಈ ಒಂದು ಪಾರ್ಟಿಯಲ್ಲಿ ನಮ್ಮ ಹಿರಿಯವರು ಆಯ್ಕೆ ಮಾಡಿದ್ದಾರೆ. ವ್ಯತ್ಯಾಸಗಳಿರ್ಬೋದು, ಅಪೇಕ್ಷಿತರು ಭಾಳಷ್ಟು ಜನ ಇದ್ರೂ ಕೂಡ ಇವರ ಎಲ್ಲರ ಅಪೇಕ್ಷೆ ಮೇರೆಗೆ ಇವರನ್ನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಮಾಡಿದ್ದಾರೆ. ನಮಗೆ ಪರಿವಾರಕ್ಕೆ ಭಾರಿ ವಿಶ್ವಾಸ ಇದೆ. ಇವರು ಕೊಟ್ಟಂಥ ಜವಾಬ್ದಾರಿಯನ್ನು ಒಳ್ಳೆಯ ರೀತಿಯಲ್ಲಿ ನಿರ್ವಹಣೆ ಮಾಡ್ತಾರೆ, ಯಾರಿಗೂ ಕೂಡ ತಾರತಮ್ಯ ಮಾಡೋದಿಲ್ಲ. ಎಲ್ಲರನ್ನು ಒಟ್ಟಿಗೆ ತೆಗೆದುಕೊಂಡಾಗ ಇವತ್ತು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಪರಿವಾರ ಇರ್ಬೋದು, ಒಂದು ಐಕ್ಯೆಯ ಪ್ರಕ್ರಿಯೆಯಲ್ಲಿ ಮಾಡಿದ್ದಕ್ಕೆ ಸಾರ್ಥಕತೆ ಬರ್ತದೆ ಅನ್ನುವಂಥ ಆ ಒಂದು ಸಂತೋಷವನ್ನು ಈ ಸರಿ ವ್ಯಕ್ತಪಡಿಸುತ್ತಾ ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯ ರೀತಿಯಲ್ಲಿ, ಅಂದರೆ ಕೋಟೆಕಾರ ಪಟ್ಟಣ ಪಂಚಾಯತ್ ಅಂತ ಹೇಳಿದ್ರೆ ಒಂದು ದೊಡ್ಡ ಈಗ 4 ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ಆನಂತರ ಒಂದಷ್ಟು ಕೈಗಾರಿಕಾ ಉದ್ಯಮಗಳು ಇರುವಂಥ ಒಂದು ಪ್ರದೇಶ. ಕರ್ನಾಟಕದಲ್ಲಿ ಬಹಳಷ್ಟು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಒಳ್ಳೆಯ ಸಂಪನ್ಮೂಲ ಕ್ರೋಢೀಕರಣವಾಗಿರ್ತಕ್ಕಂಥ ಒಂದು ಗ್ರಾಮ ಇದು. ಅದರ ಆ ಒಂದು ಇದನ್ನು ಎಲ್ಲರಿಗೂ ಕೂಡ ತಾರತಮ್ಯ ಮಾಡದೆ ಒಳ್ಳೆಯ ರೀತಿಯಲ್ಲಿ ನಿರ್ವಹಣೆ ಮಾಡುವಂಥ ಆ ಒಂದು ಜವಾಬ್ದಾರಿಯನ್ನು ಅವರಿಗೆ ಕೊಟ್ಟಿದ್ದಾರೆ. ಪಕ್ಷ ವಿಶ್ವಾಸವನ್ನು ಕೂಡ ನಮ್ಮ ದಯಾನಂದ ಪ್ರಧಾನ ಕಾರ್ಯದರ್ಶಿ ಕೂಡ ಇದ್ದಾರೆ. ಇವತ್ತು ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಆ ದೇವರು, ಸೋಮನಾಥ ದೇವರು, ನಾವು ನಂಬಿರ್ತಕ್ಕಂಥ ಮಾಗಣೆಯ ಎಲ್ಲ ದೈವ ದೇವರುಗಳು ಕೂಡ ಅವರಿಗೆ ಒಂದು ಶಕ್ತಿಯನ್ನು ಕೊಡಲಿ, ಎಲ್ಲರನ್ನ ಪ್ರೀತಿಯಲ್ಲಿ ಈ ಗ್ರಾಮ ಪಂಚಾಯತ್ನ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥ ಕೆಲಸ ಕಾರ್ಯ ಅವರಿಂದ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಅವರಿಗೆ ಇಬ್ಬರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಪಂಚಾಯತಿನ ಅಧ್ಯಕ್ಷರ ಪದಗ್ರಹಣ ಈಗಾಗಲೇ ಆಗಿದೆ. ಉಪಾಧ್ಯಕ್ಷರಾಗಿ ನಮ್ಮ ಪ್ರವೀಣ್ ಬಗಂಬಿಲ ಅವರು ಈಗ ಪದಗ್ರಹಣ ಮಾಡಲಿಕ್ಕಿದ್ದಾರೆ. ಈ ಸುಸಂದರ್ಭದಲ್ಲಿ ನಮ್ಮ ಗ್ರಾಮದ ಮಾಗನಿ ದೇವರಾದಂಥ ಶ್ರೀ ಸೋಮನಾಥ ದೇವರನ್ನು ನೆನೆಯುತ್ತಾ, ಹಾಗೆ ಶ್ರೀ ಕ್ಷೇತ್ರ ಕೊಂಡಾಣದ ಮೂರು ಶಕ್ತಿಗಳನ್ನು ನೆನೆಯುತ್ತಾ, ಹಾಗೆ ನಮ್ಮ ತಲಪಾಡಿ ದುರ್ಗಾ ಪರಮೇಶ್ವರಿ ದೇವಿಯನ್ನು ಕೂಡ ನೆನೆಯುತ್ತಾ, ಈ ಒಂದು ಸುಧ ಸಂದರ್ಭದಲ್ಲಿ Kotekar ಪಟ್ಟಣ ಪಂಚಾಯತಿನಲ್ಲಿ ಮುಂದೆ ಒಳ್ಳೆಯ ಸಮಗ್ರ ಅಭಿವೃದ್ಧಿಯನ್ನು ಮಾಡಬೇಕು, ಹಾಗೆ ಭ್ರಷ್ಟಾಚಾರ ರಹಿತಂಥ ಒಂದು ಅಧಿಕಾರವನ್ನು ನಮ್ಮ ಈಗಿನ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು Kotekar ಪಟ್ಟಣ ಪಂಚಾಯತಲ್ಲಿ ಮಾಡಬೇಕು ಎನ್ನುವಂಥ ಒಂದು ವಿಶ್ವಾಸವನ್ನು ಇಟ್ಕೊಂಡು ಶ್ರೀದೇವರು ಎಲ್ಲ ನಾವು ನಂಬಿದಂಥ ದೇವರು ದೈವಗಳು ಎಲ್ಲ ಅವರಿಗೆ ಒಳ್ಳೆಯ ರೀತಿಯ ಒಂದು ಆಶೀರ್ವಾದವನ್ನು ಮಾಡಬೇಕು ಅಂತ ಕೇಳಿಕೊಳ್ಳುತ್ತಾ, ಮುಂದೆ ನಮ್ಮ ಉಪಾಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಳ್ಳುವಂಥ ಪ್ರವೀಣ್ ಬಗಂಬಿಲ ಅವರಿಗೆ ಒಳ್ಳೆಯದನ್ನು ಹಾರೈಸುತ್ತಾ ಮುಂದೆ ಅವರು ಪದಗ್ರಹಣವನ್ನು ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ, ವಂದೇ ವಂದೇ ವಂದೇ.
Kotekar ಪಟ್ಟಣ ಪಂಚಾಯತಿಗೆ ಚುನಾವಣೆ ನಡೆದು ಎರಡು ವರ್ಷಗಳ ಕಾಲ ನಮ್ಮ ನಾಗರಿಕರಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಇಲ್ಲಿ ಪದಗ್ರಹಣ ಆಗದ ಸಂದರ್ಭದಲ್ಲಿ ಈಗ ಅದು ನಿವಾರಣೆ ಆಗಿದೆ. ಈ ಹೊತ್ತಲ್ಲಿ ನಮ್ಮ ಮಾಗನೆಯ ದೇವರು ಸೋಮನಾಥ, ಹಾಗೆ ನಮ್ಮ ಕೊಂಡಣ ದೇವರು, ಹಾಗೆ ಇಲ್ಲಿ ಪಿಲಿಚಾಮುಂಡಿ, ಹಾಗೆ ನಮ್ಮ ಮೂಕಾಂಬಿಕಾ ದೇವನ್ನು ನೆನೆಸುತ್ತಾ, ಮಲಯಾಳ ಚಾಮುಂಡಿ ದೇವನ್ನು ಕೂಡ ನೆನೆಸುತ್ತಾ ಪದಗ್ರಹಣ ಆದಂಥ ಅಧಿಕಾರ ಸ್ವೀಕಾರ ಮಾಡಿದಂಥ ಅಧ್ಯಕ್ಷರಾದ ದಿವ್ಯಾ ಶೆಟ್ಟಿ ಹಾಗೂ ಪ್ರವೀಣ್ ಬಗಂಬಿಲ ಇವರಿಗೆ ಮೊದಲಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತಾ, ನಮ್ಮ ಹಿರಿಯರು ಹೇಳಿದಂತೆ ಒಟ್ಟು ನಮ್ಮ Kotekar ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಏನು ಮೂಲಭೂತ ಸೌಕರ್ಯ ಇದೆ, ಒಟ್ಟು ಜನರಿಗೆ ಏನು ಮೂಲಭೂತ ಸೌಕರ್ಯ ಬೇಕು, ಈ ಎಲ್ಲ ವ್ಯವಸ್ಥೆಯನ್ನು ಮಾಡುವಲ್ಲಿ ನಮ್ಮ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಹಾಗೂ ನಮ್ಮ ಸದಸ್ಯರು ಕೂಡ ಎಲ್ಲರಿಗೂ ಕೂಡ ಆ ಭಗವಂತ ಶಕ್ತಿಯನ್ನು ನೀಡಲಂತ ಹೇಳುತ್ತಾ ಮಗದೊಮ್ಮೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ.
ಇವತ್ತು ನಮ್ಮ Kotekar ಪಟ್ಟಣ ಪಂಚಾಯತಿನ ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನು ಇವತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯರು ಹಾಗೂ ಜಿಲ್ಲಾಧ್ಯಕ್ಷರು, ಮಂಡಲಾಧ್ಯಕ್ಷರು ಎಲ್ಲರೂ ಕೂಡ ನಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟು ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನು ನಮ್ಮ ನಿರೀಕ್ಷೆಯನ್ನು ಇಟ್ಟು ನಮಗೆ ಇದನ್ನು ಕರುಣಿಸಿದ್ದಾರೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದರೆ ಖಂಡಿತವಾಗಿ ನಮ್ಮ ಈ ಅಧಿಕಾರಾವಧಿಯಲ್ಲಿ ಈ Kotekar ಪಟ್ಟಣ ಪಂಚಾಯತಿನ ಪ್ರತಿ ಭಾಗದಲ್ಲಿ ಕೂಡ ಒಳ್ಳೆ ಪಾರದರ್ಶಕವಾದಂಥ, ಪ್ರಾಮಾಣಿಕವಾದಂಥ, ಅದೇ ರೀತಿ ಭ್ರಷ್ಟಾಚಾರ ರಹಿತವಾದಂಥ, ಇದು ನೆನಪಿಟ್ಕೊಳ್ಳಿ, ಭ್ರಷ್ಟಾಚಾರ ರಹಿತವಾದಂಥ ಖಾಲಿ ಮೀಡಿಯಾದಲ್ಲಿ ಹೇಳುವುದಲ್ಲ, ಇದನ್ನು ನಾವು ಮಾಡಿ ತೋರಿಸ್ತೇವೆ. 2.5 ವರ್ಷದಲ್ಲಿ ಮಾಡಿ ತೋರಿಸ್ತೇವೆ ಖಂಡಿತವಾಗಿ. ಇದು ನನ್ನ ಒಂದು ಏನು ವಿಚಾರವನ್ನು ನಾನು ಇಲ್ಲಿ ಮನ್ನಣೆಯನ್ನು ಮಾಡ್ತಾ ಇದ್ದೇನೆ. ಖಂಡಿತವಾಗಿ 2.5 ವರ್ಷದಲ್ಲಿ ನಮ್ಮ Kotekar ಪಟ್ಟಣ ಪಂಚಾಯತಿನಲ್ಲಿ ತಳಮಟ್ಟದ ಕಾರ್ಯಕರ್ತರಿಗೆ ಬೇರೆ ಬೇರೆ ರೀತಿಯ ಏನೆಲ್ಲ ಸೌಕರ್ಯಗಳಿದೆ ಅದನ್ನೆಲ್ಲ ತಳಮಟ್ಟದ ಕಾರ್ಯಕರ್ತರಿಗೂ ಮುಟ್ಟಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ. ಅದರ ಒಟ್ಟಿಗೆ ನಮ್ಮ ಸರ್ಕಾರದ, ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಏನೆಲ್ಲ ಯೋಜನೆಗಳಿದೆ ಅದನ್ನೆಲ್ಲ ಯಾರು ಅರ್ಹ ಫಲಾನುಭವಿಗಳಿದ್ದಾರೆ ಅವರಿಗೆಲ್ಲರಿಗೂ ಮುಟ್ಟಿಸುವಂತ ಕೆಲಸವನ್ನು ನಾವು ಈ ಪಟ್ಟಣ ಪಂಚಾಯತಿಯಿಂದ ಮಾಡ್ತೇವೆ. ಅದರ ಒಟ್ಟಿಗೆ ಇಲ್ಲಿ ಯಾವುದೇ ರೀತಿಯ ಒಂದು ಭ್ರಷ್ಟಾಚಾರಕ್ಕೆ ಅದೇ ರೀತಿ ಆಸ್ಪದ ಇಲ್ಲದೆ ಪಾರದರ್ಶಕವಾದಂತಹ, ಪ್ರಾಮಾಣಿಕವಾದಂತಹ, ಎಲ್ಲರಿಗೂ ಒಂದೇ ರೀತಿಯ ಸಮಾನವಾದಂತಹ ಕೆಲಸ ಕಾರ್ಯವನ್ನು ಮಾಡುವಂಥ ಕೆಲಸವನ್ನು ನಾವಿಲ್ಲಿ ಮಾಡ್ತೇವೆ. ಅದೇ ರೀತಿ ಬರುವಂಥ ಜನಸಾಮಾನ್ಯರಿಗೆ ಇಲ್ಲಿ ಪಟ್ಟಣ ಪಂಚಾಯತಿನಲ್ಲಿ ಇದುವರೆಗೆ ಆದಂಥ ವಿಚಾರದ ಬಗ್ಗೆ ನಾನು ಯಾವುದು ಚರ್ಚೆ ಮಾಡುವುದಿಲ್ಲ. ಇನ್ನು ಮುಂದಕ್ಕೆ ಯಾರು ಇಲ್ಲಿ ಏನು ಕೆಲಸಕ್ಕೆ ಬರ್ತಾರೆ ಅವರಿಗೆ ನಿರಂತರವಾಗಿ ಅದು ನಿಗದಿತ ಸಮಯದ ಒಳಗೆ ಅವರ ಕೆಲಸವನ್ನು ಮಾಡಿಸಿಕೊಡುವಂಥ ಆ ಒಂದು ಜವಾಬ್ದಾರಿಯನ್ನು ನಾವು ಈ ಸಂದರ್ಭದಲ್ಲಿ ತಿಳಿಸ್ತೇವೆ. ಖಂಡಿತವಾಗಿ ಈ ಪಟ್ಟಣ ಪಂಚಾಯತಿನ ಎಲ್ಲ ಅಧಿಕಾರಿ ವರ್ಗಗಳನ್ನು, ಅಧಿಕಾರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಉತ್ತಮ ರೀತಿಯ ಆಡಳಿತವನ್ನು ನಾವು ನೀಡ್ತೇವೆ. ಅದೇ ರೀತಿ ನಮ್ಮ ಮೇಲೆ ವಿಶ್ವಾಸ ಇಟ್ಟಂಥ ಎಲ್ಲ ಪಕ್ಷದ ಹಿರಿಯರಿಗೂ ಕೂಡ ವಂದಿಸುತ್ತಾ ಅವರು ಏನು ನಿರೀಕ್ಷೆ ಇಟ್ಟಿದ್ದಾರೆ ಅದನ್ನು ಖಂಡಿತವಾಗಿ ನಾವು ನೆರವೇರಿಸಿಕೊಡ್ತೇವೆ ಅಂತ ಈ ಮಾತನ್ನು ಹೇಳ್ತಾ ಇದ್ದೇನೆ.
ಹೊಸ ಕುರಲ್ದ.
ಪಟ್ಟಣ ಪಂಚಾಯತ್ನ ನೂತನ ಅಧ್ಯಕ್ಷೆಯಾಗಿ ಆಯ್ಕೆಯಾಗುವ ನನ್ನ ಸ್ನೇಹಿತೆ ದಿವ್ಯಾ ಸತೀಶ್ ಶೆಟ್ಟಿ ಇವರಿಗೆ ತುಂಬ ಹಾರ್ದಿಕ ಧನ್ಯವಾದಗಳು. ಅವರ ಈ ಸಮಯದಲ್ಲಿ ಒಳ್ಳೆಯ ಕೆಲಸ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಹಾಗೆ ಅವರ ಕನಸುಗಳು ಏನೆಲ್ಲ ಇದೆ, ಅದು ಏನೆಲ್ಲ ಅವರಿಗೆ ಅಚೀವ್ ಮಾಡಲಿಕ್ಕುಂಟು, ಅದೆಲ್ಲ ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ಹೇಳ್ಕೊಳ್ತಾ ಮತ್ತೊಮ್ಮೆ ಶುಭಾಶಯಗಳು.
ಗ್ರಾಮದ ದೈವ ದೇವರನ್ನು ಸ್ಮರಣೆ ಮಾಡುತ್ತಾ Kotekar ಪಟ್ಟಣ ಪಂಚಾಯತಿನ ಒಂದು ಅಧ್ಯಕ್ಷೆಯನ್ನಾಗಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಎಲ್ಲ ಕೌನ್ಸಿಲರ್ಗಳು ಸೇರಿ ನನ್ನನ್ನು ಇಷ್ಟೊಂದು ದೊಡ್ಡ ಜವಾಬ್ದಾರಿ ಹಾಗೂ ಜನರ ಸೇವೆಯನ್ನು ಮಾಡುವಂತಹ ಒಂದು ಭಾಗ್ಯವನ್ನು ಕೊಟ್ಟಿದೆ. ಈ ನನ್ನ ಅವಧಿಯಲ್ಲಿ, ಅಧಿಕಾರ ಅವಧಿಯಲ್ಲಿ ನಾನು ಪ್ರಾಮಾಣಿಕಳಾಗಿ ಕೆಲಸ ಮಾಡುತ್ತೇನೆ. Kotekar ಗ್ರಾಮವನ್ನು ಒಂದು ಮಾದರಿ ಪಟ್ಟಣ ಪಂಚಾಯತನ್ನಾಗಿ ಮಾಡುವ ಒಂದು ಕನಸುಂಟು. ಅದಕ್ಕೆ ಎಲ್ಲ ಕೌನ್ಸಿಲರ್ಸ್ಗಳು ಹಾಗೂ ಅಧಿಕಾರಿ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ಗ್ರಾಮಸ್ಥರು, ಅದಾಗಿ ನಮಗೆ ಸುಮಾರು ಮೆಡಿಕಲ್ ಕಾಲೇಜುಗಳಿವೆ. ಅವರ ಒಂದು ಸಲಹೆ ಮತ್ತು ಅವರನ್ನು ವಿಶ್ವಾಸಕ್ಕೆ ಒಂದು ತೆಗೆದುಕೊಂಡು ಉನ್ನತ ಒಂದು ನಮ್ಮ ಪಂಚಾಯತನ್ನು ಅಭಿವೃದ್ಧಿಗೊಳಿಸಬೇಕೆಂದು ಕೆಲವು ಯೋಜನೆಗಳಿವೆ. ಹಾಗೆ ಗ್ರಾಮದ ಒಂದು ಸಾಮಾನ್ಯ ಒಂದು ಪ್ರಜೆಗೂ ಕೂಡ ಒಂದು ನ್ಯಾಯ ಒದಗಿಸಿಕೊಡುವ ಮೂಲಕ ಪ್ರಾಮಾಣಿಕ ಕೆಲಸವನ್ನು ಮಾಡುತ್ತೇನೆ. ಎಲ್ಲರೂ ಕೂಡ ಇದಕ್ಕೆ ಸಹಕಾರ ನೀಡಬೇಕಾಗಿ ಈ ಸಮಯದಲ್ಲಿ ಕೇಳಿಕೊಳ್ಳುತ್ತೇನೆ.
ಸವಾಲುಗಳು ಏನಿದೆ ಮೇಡಮ್ ಈಗ ಸದ್ಯ?
ಸವಾಲುಗಳು ಅಭಿವೃದ್ಧಿ ಅಂದರೆ ಪಟ್ಟಣ ಪಂಚಾಯತ್ ಆಗಿ ಕೇವಲ 5 ವರ್ಷ ಆದದಷ್ಟೇ. ಅಂದರೆ ಗ್ರಾಮ ಪಂಚಾಯತ್ ಇರುವಾಗ ಅನುದಾನ ಕಡಿಮೆ ಇದ್ದ ಕಾರಣ ನಮಗೆ ಅಷ್ಟೊಂದು ಕೆಲಸಗಳೇನು ಆಗಿರಲಿಲ್ಲ. ಒಂದು ನನ್ನ 11ನೇ ವಾರ್ಡಿನಲ್ಲಿ ಒಂದೇ ಒಂದು ಕಾಂಕ್ರೀಟ್ ಕೂಡ ಆಗಿರಲಿಲ್ಲ. ಈಗ ಸಾಧಾರಣ ಆಗಿದೆ. ಇನ್ನೂ ಕೂಡ ಆಗುವಂಥ ಕೆಲಸಗಳು ಈ ರೋಡಿನದ್ದೇ ಕೆಲವುದುಂಟು. ಅದನ್ನೆಲ್ಲ ಮಾಡಿಕೊಂಡು ಅಂಗನವಾಡಿ ಇರಬಹುದು, ಎಲ್ಲ ಕೆಲಸಗಳನ್ನು ಒಂದು ಒಟ್ಟಾಗಿ ಒಂದು ಮಾಡುವ ಯೋಜನೆ ಇದೆ.
ಈಗ ರಾಜ್ಯದಲ್ಲಿ ನಿಮ್ಮ ಸರ್ಕಾರ ಇಲ್ಲ, ಯಾವ ರೀತಿ ಈಗಿರುವ ಶಾಸಕರನ್ನ ಅಥವಾ ಸ್ಪೀಕರನ್ನು ಓಡಿಸಿಕೊಂಡು ಹೋಗುವಂತ ಪ್ರಯತ್ನ ಮಾಡುವುದು?
ಖಂಡಿತ ಮಾಡ್ತೇವೆ. ಎಲ್ಲರನ್ನ, ಎಲ್ಲ ಕೌನ್ಸಿಲರ್ಗಳನ್ನು ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ನಮಗೆ ಅನುದಾನ ಬರಬೇಕು, ಕೇಂದ್ರದಿಂದಾಗಿರ್ಬೋದು, ರಾಜ್ಯದಿಂದಾಗಿ ಆಗಿರ್ಬೋದು, ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಟ್ಟಾಗಿ ನಮ್ಮ ಪಟ್ಟಣ ಪಂಚಾಯತ್, ನಮ್ಮ ಗ್ರಾಮ ಅಭಿವೃದ್ಧಿ ಆಗಬೇಕು. ರಾಜ್ಯದ ಹಲವಾರು ಯೋಜನೆಗಳಿವೆ, ಅದನ್ನು ಕೂಡ ಒಂದು ಮನೆ ಮನೆಗೆ ಒಂದು ತಲುಪಿಸುವಂತಹ ಕೆಲಸವನ್ನು ನಾವು ಮಾಡ್ತೇವೆ.